Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview.
Ballari ಜಿಲ್ಲಾ ಸಂಡೂರು ಪಟ್ಟಣದ ಎಪಿಎಂಸಿ ಶಾಲಾ ಆವರಣದಲ್ಲಿ ಸಂತೋಷ್ ಎಸ್ ಲಾಡ್ ಫೌಂಡೇಶನ್ ವತಿಯಿಂದ ಅಂಗವಿಕಲರಿಗೆ 20 ತ್ರಿಚಕ್ರ ವಾಹನ ವಿತರಣೆ, 3000 ವಿದ್ಯಾರ್ಥಿಗಳಿಗೆ ಶಾಲಾ ಪ್ರೋತ್ಸಾಹ ಧನ ವಿತರಣೆ, ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ, ಪೌರಕಾರ್ಮಿಕರಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು, ಅಂಗನವಾಡಿ ಆಶಾ ಕಾರ್ಯಕರ್ತರು, ವಿವಿಧ ಕ್ಷೇತ್ರಗಳ ಮಹನೀಯ ಪೂಜ್ಯ ಸ್ವಾಮೀಜಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಉದ್ಘಾಟನೆಯನ್ನ ಸಂತೋಷ ಫೌಂಡೇಶನ್ ವತಿಯಿಂದ ನಮ್ಮೊಂದಿಗೆ ಎಲ್ಲ ಪರಮ ಪೂಜ್ಯರ ಜೊತೆಯಾಗಿ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಅವರು, ವಚನಾನಂದ ಶ್ರೀಗಳು, ಎಲ್ಲ ಪರಮ ಪೂಜ್ಯರ ನಮ್ಮೊಟ್ಟಿಗೆ ದೀಪವನ್ನ, ಜ್ಯೋತಿಯನ್ನ ಪ್ರಜ್ವಲಿಸ್ತಾ ಇದ್ದಾರೆ. ಬರಲಿ ಸಂಭ್ರಮದ ಜೋರಾದ ಕರ್ನಾಟಕಗಳು ಚಪ್ಪಾಳೆಗಳೊಂದಿಗೆ ಸ್ವಾಗತಿಸಿ ಈ ಸಂಭ್ರಮವನ್ನು.
ಅಂತ ಅನುರೂಪವಾಗಿ ಇವತ್ತು ಈ ಒಂದು ರಾಜಕೀಯ ಜೀವನವನ್ನ ನಾಡಿನ ಭವಿಷ್ಯಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ ಇವತ್ತು ಮುಡುಪಾಗಿಟ್ಟಿದ್ರಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇದೇ ರೀತಿಯ ಇವತ್ತು ಘೋರ್ಪಡೆ ಕುಟುಂಬ ಇರ್ಬೋದು, ಲಾಡ್ ಕುಟುಂಬ ಇರ್ಬೋದು, ಇವತ್ತು ಕೆ.ಎಸ್. ಯಡಿಯೂರಪ್ಪ ಇರ್ಬೋದು, ಭೂಪತಿ ಸಾರ್ ಇರ್ಬೋದು, ಕೆ.ಎಸ್. ರಾಮಣ್ಣ ಇರ್ಬೋದು, ನಮ್ಮದೇ ಆದಂತಹ ಒಂದು ರಾಜಕೀಯ ಜೀವನವನ್ನು ನಾವು ಇಟ್ಕೊಂಡು ಬಂದಿದ್ದೀವಿ. ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಅವರ ಮಾರ್ಗದರ್ಶನ, ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ಭವಿಷ್ಯಕ್ಕೋಸ್ಕರ. ಇವತ್ತೇನು ನಮ್ಮ ಜೊತೆ ಇವತ್ತು ಅಪ್ಪಾಜಿಯವರಿದ್ದಾರೆ, ಎಲ್ಲ ಗುರುಗಳೆಲ್ಲ ಬಂದಿದ್ದಾರೆ. ಇವರ ಆಶೀರ್ವಾದದೊಂದಿಗೆ ಇವತ್ತು ಈ ಸಲ ಕೂಡ ಮಳೆ ಬೆಳೆ ಚೆನ್ನಾಗಿದೆ. ಜೊತೆಗೆ ಇವತ್ತು 14ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಎಲ್ಲ ಸಚಿವರು ಲಾಡ್ರೊಂದಿಗೆ ಮತ್ತೆ ಕಾರ್ಯಕ್ರಮ ಆಯೋಜಿಸಿದ್ವಿ. ಅವತ್ತು ನಾವೆಲ್ಲರೂ ಮತ್ತೆ ಸೇರೋಣ ಅಂತ ಹೇಳ್ತಾ ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತಾ ಧನ್ಯವಾದಗಳು, ನಮಸ್ಕಾರ.
ಸಂತೋಷ್ ಲಾಡ್ ಅವರ ರಾಜಕೀಯ ಜೀವನದಲ್ಲಿ ಅವರು ವಿಶೇಷವಾಗಿ ಅವರ ಜೀವನವನ್ನ ರಾಜಕೀಯವಾಗಿ ಮತ್ತು ಜನರ ಸೇವೆಗಾಗಿ ಮುಡುಪನಿಟ್ಟಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಬೇಕಾಗುತ್ತೆ. ಇತಿಹಾಸದಲ್ಲಿ ಸಂಡೂರಲ್ಲಿ ಯಾರು ಅಭಿವೃದ್ಧಿ ಮಾಡಿಲ್ಲ. ಬಹುಶಃ ಸಂತೋಷ್ ಲಾಡ್ ಅವರು 2004ರಲ್ಲಿ ಪ್ರಥಮವಾಗಿ ಗೆದ್ದಂತಹ ಸಂದರ್ಭದಲ್ಲಿ ಅದು ಬಿಟ್ಟರೆ ಸನ್ಮಾನ್ಯ ತುಕಾರಾಮ್ ಅವರ ಅವಧಿಯಲ್ಲಿ ಇವತ್ತು ಸಂಡೂರು ವಿಧಾನಸಭಾ ಕ್ಷೇತ್ರ ನಾವು ಬದಲಾವಣೆ ಭವಿಷ್ಯ ಈ ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂದ್ರೆ ಇವತ್ತು ತುಕಾರಾಮ್ ಅವರು ಶಾಸಕರಾದ್ಮೇಲೆ.
ಲ್ಯಾಂಡ್ ಲಾರ್ಡ್ಗಳಿದ್ದಾರೆ, ಆದ್ರೆ ಕೊಡುವ ಲಾಡ್ಗಳು ಒಬ್ಬರೇ, ಅವರು ಸಂತೋಷ್ ಲಾಡ್.
ಈ ದೇಶದಲ್ಲಿ ಬಹಳಷ್ಟು ಜನ ರಾಮ ಇದ್ದಾರೆ, ಆದ್ರೆ ತೂಕದ ರಾಮಗಳು ಬಹಳ ಕಡಿಮೆ. ಈ ತುಕಾರಾಮ್ ಒಬ್ರೆ ನೋಡಿ.
ಆಶೀರ್ವಾದ ಶ್ರೀ ಕುಮಾರಸ್ವಾಮಿ ಅವರು, ಶ್ರೀ ಗುರು ಕೊಟ್ರೇಶ್ವರ ಮಾಡ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆತ್ಮೀಯ ಬಂಧುಗಳೇ, ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ರೆ ಸಾಕಪ್ಪ ಅಂತ ಇದ್ದೆ ನಾನು. ನನಗೆ ಸಂತೋಷ್ ಅಣ್ಣವರು 2005ರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದ್ಮೇಲೆ ನನಗೆ ಫೋನ್ ಮಾಡಿ,
ತಾಲೂಕಿನಲ್ಲಿ ಹುಟ್ಟಿದ್ದವನು ನಾನು, ಇಲ್ಲೇ ಮಣ್ಣಾಗಿ ಹೋಗ್ತೇನೆ. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ಎಲ್ಲಿವರೆಗೆ ದೇವರು ನನಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ ಏಳಿಗೆಗಾಗಿ ಸದಾ ದುಡಿತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಹಲವಾರು ಸಂದರ್ಭದಲ್ಲಿ ನಾನು ಇವತ್ತೇನೋ ರಾಜಕೀಯ ಭಾಷಣವನ್ನು ಮಾತನಾಡಕ್ಕೆ ಹೋಗೋದಿಲ್ಲ. ಇವತ್ತು ಸುಮಾರು 30 ವರ್ಷದ ರಾಜಕೀಯ ಜೀವನದಲ್ಲಿ ಉದ್ದಕ್ಕೂ ಈ ಜೀವನದಲ್ಲಿ ನಮ್ಮ ಕುಟುಂಬ ನನ್ನ ಬೆನ್ನೆಲುಬಾಗಿ, ವಿಶೇಷವಾಗಿ ಡಾಕ್ಟರ್ ಏಕನಾಥ್ ಲಾಡ್ರವರು, ನಾನು 15ನೇ ವರ್ಷದಲ್ಲಿ ನನ್ನ ತಂದೆಯನ್ನು ಕಳ್ಕೊಂಡಾಗ ಅವರು ನನ್ನ ತಂದೆ ಸ್ಥಾನವನ್ನು ತುಂಬಿ ನಾನು ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಇವತ್ತು ಡಾಕ್ಟರ್ ಏಕನಾಥ್ ಲಾಡ್ರನ್ನ ನಾನು ಹೃದಯಪೂರ್ವಕವಾಗಿ ನಮಸ್ಕಾರವನ್ನು ಮಾಡಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಸೋದರಾಗಿರ್ತಕ್ಕ ಅನಿಲ್ ಲಾಡ್ರವರು, ವಿಶ್ವಾಸ್ ಲಾಡ್ರವರು, ವಿನಯ್ ಲಾಡ್ರವರು ನನ್ನ ಬೆನ್ನೆಲುಬಾಗಿ ನನಗೆ ಸದಾ ಮಾರ್ಗದರ್ಶನ ಜೊತೆಗೆ ನನ್ನ ಕುಟುಂಬ ಎಲ್ಲ, ನನ್ನ ಲಾಡ್ ಸಮಾಜದ ಎಲ್ಲ ಕುಟುಂಬರು, ನನ್ನ ವಿಶೇಷವಾಗಿ ನನ್ನ ಧರ್ಮಪತ್ನಿ ಆದಂಥ ಕೀರ್ತಿ ಇರ್ಬೋದು, ಅದರ ಜೊತೆಗೆ ನನ್ನೆಲ್ಲ ಅಕ್ಕ ತಂಗಿಯರು ನನಗೆ ಸಹಪಾಠಿಯಾಗಿ ನನ್ನ ಜೊತೆಗೆ ಬೆನ್ನೆಲುಬಾಗಿ ಈ ರಾಜಕೀಯವಾಗಿ ಇಲ್ಲಿವರೆಗೆ ಬೆಳಿಬೇಕಾಗಿದ್ರೆ ಅವರೆಲ್ಲ ಪ್ರೀತಿ ವಿಶ್ವಾಸ ಇದೆ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತಕ್ಕಂಥದ್ದು, ಪೂಜ್ಯ ಸ್ವಾಮೀಜಿಗಳು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ನನಗೆ ವಿಶೇಷವಾದಂಥ ಆಶೀರ್ವಾದ ಸ್ವಾಮೀಜಿಯವರು ಸದಾಕಾಲ ಮಾಡ್ತಾನೆ ಇದ್ದಾರೆ. ನಾನು ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಎಲ್ಲ ಸ್ವಾಮೀಜಿಗಳಿಗೆ, ನಾನು ಇಲ್ಲಿವರೆಗೆ ಬೆಳೀತಾನೋ ಗುರ್ತಿಲ್ಲ, ನಾನು ಇಲ್ಲಿವರೆಗೆ ಬಂದಿದ್ದು ಬೋನಸ್ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಡಿಪ್ರೈವ್ ಆಫ್ ಆಪರ್ಚುನಿಟಿ ಅಂತ ಹೇಳ್ತಾರೆ. ಯಾರು ಎಲ್ಲಿ ಬದುಕಬೇಕು ಎಲ್ಲಿ ಹುಟ್ಟಬೇಕಂತ ಅಪ್ಲಿಕೇಶನ್ ಹಾಕೋದಿಲ್ಲ. ನಾನು ಯಾವುದೋ ಪುಣ್ಯ ಮಾಡಿದ್ದೀನಿ ಸಂಡೂರಿನಲ್ಲಿ. ಇವತ್ತು ನಾನು ಆದ ನಂತರ 2004 ಆದ ನಂತರ ಇವತ್ತು ತುಕಾರಾಮ್ರವರು ಈ ಭಾಗದ ಶಾಸಕರಾದರು. ಪ್ರಾಮಾಣಿಕವಾಗಿ ಮಾಡಿ ಹೇಳ್ತೀನಿ, ಇವತ್ತು ತುಕಾರಾಮ್ರು ನನಗೆ ಬಹಳ ಆತ್ಮೀಯರು, ನನಗೆ ಬೇಕಾದವರು ಅಂತ ಹೇಳ್ತಾ ಇಲ್ಲ. ಇವತ್ತು ನಮ್ಮ ಸಂಡೂರು ಪ್ರಭು ಸ್ವಾಮಿಗಳು ಹೇಳ್ತಾ ಇದ್ರು, ಇಡೀ ಭಾರತ ದೇಶವನ್ನು ತಿರುಗಾಡಿ ಬನ್ನಿ ನೀವು, ಸಂಡೂರು ತಾಲೂಕಿನಲ್ಲಿ ಇರ್ತಕ್ಕಂಥ ರಸ್ತೆ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ, ಅದಿದ್ರೆ ಕೇವಲ ಸಂಡೂರು ತಾಲೂಕಿನಲ್ಲಿ ಮಾತ್ರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಂಜುಂಡಪ್ಪನ ವರದಿಗಳ ಅವಧಿಯಲ್ಲಿ ಸ್ವಾಮೀಜಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾವು ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ನಂಜುಂಡಪ್ಪನ ವರದಿ ಪ್ರಕಾರ ಸಂಡೂರು ಅತ್ಯಂತ ಹಿಂದುಳಿದ ತಾಲೂಕು. ಇವತ್ತು ಸಂಡೂರಿನಲ್ಲಿ ITI college ಇದೆ, ಡಿಪ್ಲೊಮಾ ಇದೆ, ಹೈಯೆಸ್ಟ್ ನಂಬರ್ ಆಫ್ ಹಾಸ್ಟೆಲ್ಸ್ಗಳಿದೆ, ಹೈಯೆಸ್ಟ್ ನಂಬರ್ ಆಫ್ ITI ಕಾಲೇಜ್ಗಳಿದಾವೆ, highest number of ಹೈಸ್ಕೂಲ್ಸ್ಗಳಿದಾವೆ. ಇವತ್ತು ಇಡೀ ಬಳ್ಳಾರಿ ಜಿಲ್ಲೆಯಲ್ಲೆಲ್ಲ, ಇಡೀ ಹೈದರಾಬಾದ್ ಕರ್ನಾಟಕ ಡಿವಿಷನ್ ನಲ್ಲಿ ನೀವು ನೋಡ್ತಾ ಇದ್ರೆ ಸಂಡೂರು ಮೊದಲನೇ ಸ್ಥಾನದಲ್ಲಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ತುಕಾರಾಮರವರು ಕಳೆದ 20 ವರ್ಷಗಳಿಂದ ಯಾವುದೇ ಹಳ್ಳಿಗಳಿಗೆ ಹೋಗ್ರಿ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಗುಡಿಗಳು ಇರ್ಬೋದು, ಶಾಲೆಗಳಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯಿಂದ ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರು ಯಾವಾಗ ಮುಖ್ಯಮಂತ್ರಿ ಇದ್ರು 2013ರಿಂದ 2018 ಇಸುವರೆಗೆ ಸುಮಾರು 2,500 ಕೋಟಿಗೂ ಹೆಚ್ಚು ಹಣ ತಂದು ಸಂಡೂರು ತಾಲೂಕಿನ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ತುಕಾರಾಮರವರು ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚುನಾವಣೆಗಳು ಬರ್ತವೆ ಹೋಗ್ತವೆ, ಅಧಿಕಾರ ಬರುತ್ತೆ ಹೋಗುತ್ತೆ, ನಾವ್ ಯಾರು ಶಾಶ್ವತ ಇಲ್ಲ. ನಾವೆಲ್ಲರೂ ಒಂದಿನ ಮೇಲಕ್ಕೆ ಹೋಗ್ಬೇಕು ಅಥವಾ ಮಣ್ಣಾಗ ಹೋಗ್ಬೇಕು. ಮಣ್ಣಾಗ ಹೋಗ್ತಕ್ಕಂಥದ್ದು ಕಾಯಮಿದೆ. ಎಷ್ಟು ಜನ ಮೇಲಕ್ಕೆ ಹೋಗ್ತಾರೆ ನನಗೆ ಗೊತ್ತಿಲ್ಲ. ಆದ್ರೆ ಎಲ್ಲಿವರೆಗೆ ನಾವು ಬದುಕಿರ್ತೀವಿ, ಎಲ್ಲಿವರೆಗೆ ನಮಗೆ ದೇವರ ಅವಕಾಶವನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ, ಶೋಷಿತ ವರ್ಗದ ಪರವಾಗಿ ಕೆಲಸವನ್ನು ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮೊನ್ನೆ ತಾನೇ ನನ್ನ ಅವಧಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಒಂದು ಅಪ್ಪಣೆ ಮೇರೆಗೆ ಇವತ್ತು 23 ವರ್ಗಗಳು, ಅತ್ಯಂತ ಸಣ್ಣ ಸಮಾಜಗಳು, ಯಾವ್ದು ಅಲೆಮಾರಿ ಸಮಾಜ ಇರ್ಬೋದು, ಕಿಳ್ಳೆಖ್ಯಾತಿ ಸಮಾಜ ಇರ್ಬೋದು, ಗೋಂದ್ಲೆ ಸಮಾಜ ಇರ್ಬೋದು, ಅಕ್ಕಿಪಿಕ್ಕಿ ಸಮಾಜದವ್ರು ಇರ್ಬೋದು, ಅಮಾಲ್ ಇರ್ಬೋದು, ಸಾಮಾನ್ಯ ವರ್ಕರ್ಸ್ ಇರ್ಬೋದು, ಹೋಟ್ಲ್ ವರ್ಕರ್ಸ್ ಇರ್ಬೋದು, ಇಂಥ ಮುಂತಾದವರು ಸುಮಾರು 23 ಸಮಾಜಗಳನ್ನ ಗುರುತಿಸಿ ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆ. ಕಷ್ಟದಲ್ಲಿ ನಮಗೆ ಯಾವಾಗಲೂ ಸಹಪಾಠಿಯಾಗಿ ನಮ್ಮ ಲಾಡ್ ಕುಟುಂಬಕ್ಕೆ ತುಕಾರಾಮರವರಿಗೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಇವತ್ತು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ಇವತ್ತು 3000ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಇವತ್ತು ಅವರಿಗೆ ಸ್ಕಾಲರ್ಶಿಪ್ ಕೊಡೋದ್ರ ಮುಖಾಂತರ ಅವರು ಜೀವನದಲ್ಲಿ ಅವ್ರು ವಿಶೇಷವಾಗಿ ಅವ್ರಿಗೆ ಉನ್ನತಿ ಆಗಲಿ, ಅವ್ರಿಗೆ ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಂಡೂರು ತಾಲೂಕು ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಬಳ್ಳಾರಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾರೇ ಬಡವರು IPS, IPS, IAS ಓದ್ಬೇಕಾಗಿದ್ರೆ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ತಾವು ಅಪ್ಲಿಕೇಶನ್ ಹಾಕ್ರಿ. ನಾವು ನಿಮಗೆ ಆಪ್ಟಿಟ್ಯೂಡ್ ಟೆಸ್ಟ್ ಅನ್ನು ಮಾಡಿಸ್ತೀವಿ. ಯಾರು ಆಪ್ಟಿಟ್ಯೂಡ್ ಟೆಸ್ಟ್ ನಲ್ಲಿ ಪಾಸ್ ಆಗ್ತಾರೆ ಸಂಪೂರ್ಣ ಖರ್ಚನ್ನು ಸಂತೋಷ್ ಲಾಡ್ ಫೌಂಡೇಶನ್ ಭರಿಸ್ತೈತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮತ್ತೆ ಎಲ್ಲ ಸ್ವಾಮೀಜಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಳ್ತಾ, ಯಾಕಂದ್ರೆ ನಾವೆಲ್ಲರಿಗೂ ಚಿರಪರಿಚಿತನಲ್ಲ, ಎಲ್ಲ ಹಲವಾರು ಸ್ವಾಮೀಜಿಗಳಿಗೆ, ನಾವು ವಚನಾನ್ ಸ್ವಾಮೀಜಿಗಳಿಗೆ, ವಾಲ್ಮೀಕಿ ಮಹರ್ಷಿಗಳಿಗೆ, ಬೋಬಿ ಸ್ವಾಮೀಜಿಗಳಿಗೆ ಮಾತನಾಡ್ತಕ್ಕ ಸಂದರ್ಭದಲ್ಲಿ ಅವರೆಲ್ಲರೂ ನಮ್ಮ ಮಾತಿಗೆ ಅವರೆಲ್ಲರಿಗೂ ಆಹ್ವಾನವನ್ನು ನೀಡಿದ್ದಾರೆ. ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪರಮ ಪೂಜ್ಯಗಳಿಗೆ, ಮಾತೋಶ್ರೀಗಳಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳ ಮಾಡಿ, ಇದೇ ರೀತಿಯಾದಂಥ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನನಗೆ ಕುಡಿಯೋ ಚಟ ಇಲ್ಲ, ನನಗೆ ಸಿಗರೇಟು ಚಟ ಇಲ್ಲ, ಪಾನ್ ಪರಾಗ್ ತಿನ್ನೋ ಚಟ ಇಲ್ಲ, ಯಾವುದೇ ರೀತಿಯೂ ಚಟ ಇಲ್ಲ. ಚಟ ಇದ್ರೆ ಮಾತ್ರ ಈ ರಾಜಕೀಯ ಚಟ ಹತ್ಕೊಂಡ್ಬಿಡುತ್ತೆ ನನಗೆ. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ನೀವು ರಾಜಕೀಯದಿಂದ ದೂರ ಉಳಿಯಕ್ಕೆ ಹೋಗ್ಬೇಡ್ರಿ. ಅಂದ್ರೆ ರಾಜಕೀಯದಿಂದ ದೂರ ಉಳಿಬಾರ್ದು, ನೀವೇನು ಯಾವುದೋ ಪಕ್ಷಕ್ಕೆ ಬಂದು ನೀವು ಜಂಡೆ ಹಿಡಿಬೇಕಂತಲ್ಲ. ರಾಜಕೀಯನ ಬಹಳ ಹತ್ತಿರದಿಂದ ನೀವು ಗಮನಿಸ್ಬೇಕು. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ GDP number 1 ಆಗಿದೆ. ಈ ವೇದಿಕೆ ಮುಖಾಂತರ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ಪ್ರಣಾಮ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರೇ, ನೀವು ಹಿಂದೆ ಜರಿಬೇಡ್ರಿ, ಹೆದರಿಕೆ ಹೋಗ್ಬೇಡ್ರಿ. ಇಡೀ ಕರ್ನಾಟಕದ ಜನತೆ, ಎಲ್ಲ ಸ್ವಾಮೀಜಿಗಳು ತಮ್ಮ ಜೊತೆ ಇದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಪುನಃ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ಸಂಡೂರಿನ ಮಹಾಜನತೆಗೆ ನನ್ನ ವೈಯಕ್ತಿಕ ಪರವಾಗಿ, ನನ್ನ ಫೌಂಡೇಶನ್ ಪರವಾಗಿ, ಲಾಡ್ ಸಮಾಜದ ಪರವಾಗಿ ನಿಮ್ಮೆಲ್ಲರಿಗೆ ನನ್ನ ಕೃತಜ್ಞತೆ ಸಲ್ಲಿಸಿ, ವಿಶೇಷವಾಗಿ ನನಗೆ ಬಹಳ ಹೆಮ್ಮೆ ಇದೆ, ಎಲ್ಲಿವರೆಗೆ ಸಂತೋಷ್ ಲಾಡ್ ಕುಟುಂಬ ನಾನು ಬದುಕಿದ್ದೀನಿ, ನಿಮ್ಮ ಋಣದಲ್ಲೇ ಇರ್ತೀನಿ, ನಿಮ್ಮ ಋಣದಲ್ಲೇ ಸಾಯ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಪುನಃ ಮತ್ತೊಮ್ಮೆ ಎಲ್ಲ ಸ್ವಾಮೀಜಿಗಳ ಪಾದಗಳಿಗೆ ನಮಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.